ಎಲ್ರಿಗೂ ನಮಸ್ಕಾರ. ಇವತ್ತಿನ ವಾರ್ತೆಗಳು ನೋಡುವ. ಮಂಗಳೂರು ಸುತ್ತಮುತ್ತ ವಿಶ್ವ ಪಾರಂಪರಿಕ ತಾಣಗಳೆಂದು ಗುರುತಿಸಲು ಅರ್ಹವಾಗಿರುವ ಎಪ್ಪತ್ತೈದು ಸ್ಥಳಗಳ ಕುರಿತು ಹೊರಬರಲಿದೆ ಪುಸ್ತಕ. ವಿಶ್ವ ಪಾರಂಪರಿಕ ತಾಣ ಎಂದು ಗುರುತಿಸಲ್ಪಡುವ ಅರ್ಹವಾದ ಮಂಗಳೂರು ನಗರ, ಅದರ ಸುತ್ತಮುತ್ತಲಿನ ಎಪ್ಪತ್ತರಷ್ಟು ಸ್ಥಳಗಳ ವಿವರಗಳೊಳಗೊಂಡ ಪುಸ್ತಿಕೆಯನ್ನು Indian National Trust for Arts and Cultural Heritage ಇದರ ಮೂರು ಮಂಗಳೂರು ವಿಭಾಗ ಸದ್ಯದಲ್ಲೇ ಹೊರತರಲಿದೆ. ಕೆಲವೊಂದು ಪಾರಂಪರಿಕ ತಾಣಗಳೆಂದು ಕರೆಸಿಕೊಳ್ಳಬಹುದಾದ ಸ್ಥಳಗಳ ಕುರಿತು ವಿಸ್ತೃತ ವಿವರಗಳನ್ನು ಈ ಪುಸ್ತಕ ಒಳಗೊಂಡಿದೆ. ವಿಶ್ವ ಪಾರಂಪರಿಕ ತಾಣಗಳೆಂದು ಗುರುತಿಸಬಹುದಾದ ಹಲವಾರು ತಾಣಗಳ ನಗರ ಹಾಗೂ ಅದರ ಸುತ್ತಮುತ್ತಲಿನ ಹೆಚ್ಚಿನ ಜನರಿಗೆ ಅರಿವು ಬಗ್ಗೆ ತಿಳಿದಿಲ್ಲ ಎಂದು ಮಂಗಳೂರು ವಿಭಾಗದ ಸಂಚಾಲಕ ಸುಭಾಷ್ ಚಂದ್ರ ತಿಳಿಸಿದರು. ಇಟ್ಲಾಜ್ ಪಟ್ಟಿ ಮಾಡಲಿರುವ ಸ್ಥಳಗಳಲ್ಲಿ ನಗರದ ಲೇಡಿ ಗೋಷನ್ ಆಸ್ಪತ್ರೆ, ಬಿಐಎ ಹೈಸ್ಕೂಲ್, ಶರವು ದೇವಸ್ಥಾನ, ರಥಬೀದಿಯಲ್ಲಿ ಹೂವಿನ ಮಾರ್ಕೆಟ್ ಇರಲಿದೆ. ಈ ಪಟ್ಟಿಯಲ್ಲಿ ಸೇರಿಸಲು ಪ್ರಸ್ತಾವಿಸಲಾದ ಗಣಪತಿ ಹೈಸ್ಕೂಲ್ ಇತ್ತೀಚೆಗೆ ಮುಚ್ಚಿದೆ. ಮೇಲಾಗಿ ಇಸ್ಕಾನ್ ಪುಸ್ತಕದಲ್ಲಿ ಕಾಣಿಸಿಕೊಂಡಿರುವ ಕೆಲವು ಕೆಲವೊಂದು ತಾಣಗಳ ದಾಖಲೀಕರಣ ನಡೆಯುವ ಹೊರತು ಭವಿಷ್ಯದಲ್ಲಿ ಅವುಗಳ ಬಗ್ಗೆ ತಿಳಿದುಕೊಳ್ಳುವುದು ಕಷ್ಟಕರವಾಗಲಿದೆ ಎಂದು ಇಟ್ಲಾಜ್ ಪ್ರಮುಖರು ಹೇಳಿದ್ದಾರೆ. ಖಾಸಗಿ ಒಡೆತನದ ಪಾರಂಪರಿಕ ತಾಣಗಳು ಅವುಗಳ ಮಾಲೀಕರಿಂದ ಸಂರಕ್ಷಣಾ ಕ್ರಮಗಳಿಂದಾಗಿ ಉತ್ತಮ ಸ್ಥಿತಿಯಲ್ಲಿದೆ. ಇಟ್ಲಾಜ್ ತನ್ನ ಸ್ವಯಂ ಸೇವಕರ ಸಹಾಯದಿಂದ ವಿಶ್ವ ಪಾರಂಪರಿಕ ತಾಣಗಳೆಂದು ಗುರುತಿಸಲು ಅರ್ಹತೆ ಹೊಂದಿರುವ ಸ್ಥಳಗಳನ್ನು ತನ್ನ ಆಂತರಿಕ ಮಾನದಂಡಗಳನ್ನಾಧರಿಸಿ ವರ್ಗೀಕರಿಸಿದೆ. ಕೆಲವೊಂದು ತಾಣಗಳ ನವೀಕರಣ ಮತ್ತು ಸಂರಕ್ಷಣಾ ಕೆಲಸ ಭರದಿಂದ ನಡೆದಿದೆ. ಜನರಲ್ಲಿ ಈ ತಾಣಗಳ ಕುರಿತು ಹೆಚ್ಚಿನ ಅರಿವು ಮತ್ತು ಅವುಗಳ ಮಹತ್ವವನ್ನು ಜನರು ಅರಿಯುವಂತೆ ಮಾಡುವುದು ಇಟ್ಲಾಜ್ ಈ ಯೋಜನೆಯ ಪ್ರಮುಖ ಉದ್ದೇಶವಾಗಿದೆ. ಸಾವಿರದ ಒಂಬೈನೂರ ಹದಿನೇಳರ ಅಸ್ತಿತ್ವಕ್ಕೆ ಬಂದ ಮಂಗಳೂರು ಘಟಕ ಕಾರ್ಯಗಳು, ಚಿತ್ರರಚನೆ ಸ್ಪರ್ಧೆ, ರಸಪ್ರಶ್ನೆ ಮುಂತಾದ ಅನೇಕ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದೆ. ಪ್ರಸ್ತುತ ಈ ಸಂಘಟನೆ ಮಂಗಳೂರು ನಗರದ ಹಾಗೂ ಆಸುಪಾಸಿನ ಮರಗಳ ಸುತ್ತ ನಿರ್ಮಿಸಿರುವ ಕಟ್ಟೆಗಳು ಮತ್ತು ಕೆರೆಗಳ ಬಗ್ಗೆ ತನ್ನ ಹೆಚ್ಚು ಗಮನವನ್ನು ಹರಿಸಿದೆ. ಅದೇ ರೀತಿ ಇನ್ನೊಂದು ವಾಕ್ಯ, ಉತ್ತರ ಕನ್ನಡ ಜಿಲ್ಲೆಯ ಅಘನಾಶಿನಿ ಅಳಿವೆ ಪ್ರದೇಶದಲ್ಲಿ ಪ್ರವಾಸೋದ್ಯಮಕ್ಕೆ ದೊರೆಯಲಿದೆ ಇನ್ನಷ್ಟು ಉತ್ತೇಜನ. ರೂಪಾಯಿ ಇನ್ನೂರು ಕೋಟಿ ಮೊತ್ತದ ಅಭಿವೃದ್ಧಿ ಯೋಜನೆಗೆ ಹಸಿರು ನಿಶಾನೆ. ರಾಮ್ಸರ್ ಪಟ್ಟಿ ಅಂತಾರಾಷ್ಟ್ರೀಯ ಮಹತ್ವ ಹೊಂದಿದ ಜೌಗು ಪ್ರದೇಶ ಎಂದು ಘೋಷಿಸಲ್ಪಟ್ಟಿರುವ ಉತ್ತರ ಕನ್ನಡದ ಅಘನಾಶಿನಿ ಅಳಿವೆ ಪ್ರದೇಶ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾಣಲಿದೆ. ಸರ್ಕಾರ ಇಲ್ಲಿ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಯೋಜನೆಗೆ ಹಸಿರು ನಿಶಾನೆ ನೀಡಿದೆ. ಒಳನಾಡು ಜಲಸಾರಿಗೆ ಯೋಜನೆಯ ಭಾಗವಾಗಿ ಕರಾವಳಿ ನಿಯಂತ್ರಣ ವಲಯದ ಯೋಜನೆಗೆ ಸಂಬಂಧಿಸಿದ ತಜ್ಞ ಸಮಿತಿ ಇಲ್ಲಿ ಫೋರ್ಲೈನ್ ಯೋಜನೆಗೆ ಅನುಮೋದನೆ ನೀಡಿದೆ. ಖ್ಯಾತ ತೀರ್ಥಸ್ಥಳ ಹಾಗೂ ಪ್ರವಾಸಿ ತಾಣವಾಗಿರುವ ಗೋಕರ್ಣದಿಂದ ಹತ್ತು ಕಿಲೋಮೀಟರ್ ಕಡಿಮೆ ದೂರದಲ್ಲಿರುವ ಅಘನಾಶಿನಿ ಅಳಿವೆ ಪ್ರವಾಸೋದ್ಯಮಕ್ಕೆ ಸಾರಿಗೆ ಸೌಲಭ್ಯದ ಕೊರತೆಯಿಂದ ಅವರ ಪ್ರಕೃತಿ ಪ್ರವಾಸೋದ್ಯಮ ಸಾಮರ್ಥ್ಯದ ಪೂರ್ಣ ಬಳಕೆಯಾಗಿಲ್ಲ.
ಅಳಿವೆ ಪ್ರದೇಶವು ಗೋಕರ್ಣ ಇನ್ನೊಂದು ಬದಿಯಲ್ಲಿ ತಳಿಯಲ್ಲಿ ಅಘನಾಶಿ ಗ್ರಾಮದಿಂದ ಪ್ರತ್ಯೇಕಿಸುತ್ತದೆ. ಕರ್ನಾಟಕದ ಮೆರಿಟೈಮ್ಸ್ ಮಂಡಳಿ ಪ್ರಸ್ತುತ ಈ ಯೋಜನೆ ಅಂತಿಮ ಸ್ಪರ್ಶ ನೀಡಲು ಕ್ರಮವಾಗಿದೆ. ಈ ಯೋಜನೆಯಂತೆ ಇಪ್ಪತ್ತೈದು ಇಪ್ಪತ್ತೈವತ್ತು ಇನ್ನೂರೈವತ್ತು ಚದರ ಮೀಟರ್ ಫೆರಿಟೇಜ್, ಸುಮಾರು ಐನೂರು ಚದರ ಮೀಟರ್ ವಿಸ್ತೀರ್ಣದ ಕ್ರೂಸ್ ಟರ್ಮಿನಲ್ ಎರಡೂ ಬದಿಯಲ್ಲಿ ನಿರ್ಮಾಣಗೊಳ್ಳಲಿದ್ದು, ಟರ್ಮಿನಲ್ ಸಂಪರ್ಕವಾಗಿ ರಸ್ತೆ ಅವಧಿಯಲ್ಲಿ ಸೇರಿದಂತೆ ರೂಪಾಯಿ ಇನ್ನೂರು ಕೋಟಿ ಮೊತ್ತದ ಕಾಮಗಾರಿಯನ್ನು ಕೈಗೊಳ್ಳಲಾಗುವುದು. ಪ್ರಸ್ತುತ ಒಂದು ಸಣ್ಣ ದೋಣಿ ಸ್ಥಳೀಯ ನಿವಾಸಿಗಳಿಗೆ ಸಂಚಾರ ಸೌಲಭ್ಯಗಳು ಒದಗಿಸುತ್ತಿವೆ. ಆದರೆ ಕೆಲವು ಬೈಕುಗಳು ಮಾತ್ರ ಇದು ಸಾಗಿಸಬಹುದಾಗಿದೆ. ಹೊಸ ಫೆರಿ ಮಾರ್ಗವು ಬೀಚ್ ಪ್ರವಾಸೋದ್ಯಮಕ್ಕೆ ಒತ್ತು ನೀಡುವ ಜೊತೆಗೆ ಕುಮಟಾ ಮತ್ತು ಗೋಕರ್ಣದಲ್ಲಿ ಬೀಚ್ ರೆಸಾರ್ಟ್ ನಿಯಮನ ನಿರ್ಮಾಣಕ್ಕೂ ಅನುವು ಮಾಡಿಕೊಡಬಹುದು ಎಂದು ಅಧಿಕಾರಿಗಳು ಹೇಳುತ್ತಾರೆ. ಈ ಯೋಜನೆ ಪೂರ್ಣಗೊಂಡಾಗ ಪ್ರವಾಸೋದ್ಯಮಕ್ಕೆ ಪ್ರೋತ್ಸಾಹದ ಜೊತೆಗೆ ಸ್ಥಳೀಯ ಆರ್ಥಿಕತೆಯು ಸುಧಾರಿಸುತ್ತದೆ ಎಂದು ಹೇಳಲಾಗಿದೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ನಿಮ್ಮ ಹತ್ರ ಕೇಳಿಕೊಳ್ಳುತ್ತಿದ್ದೇನೆ.